RT ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಎರಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿವೆ. ಮದುವೆಯಾಗುವುದಾಗಿ ವಂಚಿಸಿದ್ದಾರೆ ಅಂತ ಕಾರಿಯಪ್ಪ ವಿರುದ್ಧ ಯುವತಿ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. 1.5 ವರ್ಷದ ಹಿಂದೆ ಬ್ರೇಕಪ್ ಮಾಡಿಕೊಂಡಿದ್ದೇನೆ ಅಂತ ಕಾರಿಯಪ್ಪ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಯುವತಿ ಮದುವೆಯಾಗುವುದಾಗಿ ನನ್ನನ್ನ ನಂಬಿಸಿದ್ರು, ಮದುವೆ ಆಗ್ತೀನಿ ಅಂತ ಭರವಸೆ ಕೊಟ್ಟಿದ್ರು, ಆದ್ರೆ ಮದುವೆ ಆಗಿಲ್ಲ ಅಂತ ಕಾರಿಯಪ್ಪ ಅವರ ವಿರುದ್ಧ ಕೇಸನ್ನ ದಾಖಲು ಮಾಡಿದ್ದಾರೆ. ಪೊಲೀಸ್ ಠಾಣೆಯ ಮೆಟ್ಲೇರಿದ್ದಾರೆ ಇಬ್ರು ಕೂಡ. ಒಂದ್ ಕಡೆ ಕಾರಿಯಪ್ಪ, ಮತ್ತೊಂದ್ ಕಡೆ ಕಾರಿಯಪ್ಪ ಅವರ ಮಾಜಿ ಪ್ರಿಯತಮೆ, ಇಬ್ರು ಕೂಡ ದೂರನ್ನ ಕೊಟ್ಟಿದ್ದಾರೆ. 1.5 ವರ್ಷದ ಹಿಂದೆನೆ ಬ್ರೇಕಪ್ ಆಗಿದ್ದಂತ ಸ್ಟೋರಿ ಈಗ ಮತ್ತೆ ಸದ್ದು ಮಾಡ್ತಾ ಇದೆ. ಒಂದ್ ಕಡೆ ಕಾರಿಯಪ್ಪ, ರಣಜಿ ತಂಡದ ಆಟಗಾರ KC Kariappa ಎಲ್ರಿಗೂ ಗೊತ್ತಿರ್ತಾರೆ. ಅವರ ಪ್ರೇಮ ಸ್ಟೋರಿ ಈಗ ಪ್ರೇಮ್ ಕಹಾನಿ ಏನಿದೆ ಪೊಲೀಸ್ ಠಾಣೆಯ ಮೆಟ್ಟಿಲನ್ನೇರಿದೆ. ಒಂದ್ ಕಡೆ ಅವರ ಮಾಜಿ ಪ್ರಿಯತಮೆ, ಮತ್ತೊಂದ್ ಕಡೆ ಕಾರಿಯಪ್ಪ, ಇಬ್ರು ಕೂಡ ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಏರಿದ್ದಾರೆ. ಒಂದ್ ಕಡೆ ಪ್ರಿಯತಮೆ ಅವರನ್ನೇ ಮದ್ವೆ ಆಗ್ಬೇಕು ಅಂತ, ಇನ್ನೊಂದ್ ಕಡೆ ಅವರು 1.5 ವರ್ಷದ ಹಿಂದೆನೆ ಬ್ರೇಕಪ್ ಆಗಿದೆ ಅಂತ ರಣಜಿ ತಂಡದ ಕಾರಿಯಪ್ಪ ಅವ್ರು ಹೇಳ್ತಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಏನಿದು ಪ್ರಕರಣ? ನಿಜಕ್ಕೂ ಕೂಡ ಯುವತಿ ಆರೋಪಿಸ್ತಾ ಇರುವಂತದ್ದು ನಿಜಾನ? ಒಂದು ವರ್ಷದ ಹಿಂದೆನೆ ಬ್ರೇಕಪ್ ಆಗಿತ್ತು ಅಂತ ಹೇಳ್ತಿದ್ದಾರೆ ಕಾರಿಯಪ್ಪ, ಏನಾಗಿದೆ ಅಂತ ಸ್ಟೋರಿ?
ಸೌಖ್ಯ ಖ್ಯಾತ ಕ್ರಿಕೆಟಿಗ ಹಾಗೂ ಕೊಡಗಿನ ಕೋರಾಗಿರುವಂತಹ KC Kariappa ಅವರ ಒಂದು ಲವ್ ಸ್ಟೋರಿ ಈಗ ಬಂದಿರುವಂತದ್ದು. ಇತ್ತೀಚೆಗೆ IPL action ಅಲ್ಲೂ ಕೂಡ ಅನ್ಸೋಲ್ಡ್ ಆಗಿರುವಂತಹ ಆಟಗಾರ ಈಗ ಸದ್ದು ಮಾಡ್ತಾ ಇರೋದು ಒಂದು ಲವ್ ಸ್ಟೋರಿಯಿಂದಾಗಿ. ಅಂದ್ರೆ ಆತನ ಒಂದು ಲವ್ ಸ್ಟೋರಿ ಏನಿದೆ, ಈ ಒಂದು ಲವ್ ಸ್ಟೋರಿ ಮುಖಾಂತರ ಅಂದ್ರೆ ಈಗ ಏನು ಒಂದು ಆರೋಪ ಮಾಡ್ತಾ ಇರುವಂತಹ ಒಂದು ಸಂತ್ರಸ್ತ ಯುವತಿ ಏನಿದ್ದಾಳೆ, ಇವಳು ಈಕೆ ಮತ್ತು ಕಾರಿಯಪ್ಪ ಒಂದೇ ಕಮ್ಯುನಿಟಿ ಹಾಗೂ ಒಂದೇ ಊರಿನವರಾಗಿರೋದ್ರಿಂದ ಆಗಿದ್ದಾರೆ. ಸೊ ಈ ಯುವತಿಗೆ ಸಹಜವಾಗಿ ಒಂದು ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಮೆಸೇಜ್ ಅನ್ನು ಕೂಡ ಕಳಿಸಿದ್ದಾರೆ. ಆ ಮುಖಾಂತರವಾಗಿ ಇಬ್ಬರು ಕೂಡ ಪರಿಚಯ ಆಗಿದೆ. ಪರಿಚಯ ನಂತರ ಪ್ರೀತಿಗೆ ತಿರುಗಿ ಇಬ್ಬರು ಒಂದಷ್ಟು ವರ್ಷಗಳ ಕಾಲ ಸುತ್ತಾಟವನ್ನು ಮಾಡಿರುವಂತದ್ದು. ಆಕೆ ಆ ಸುತ್ತಾಟವನ್ನು ಅಂದ್ರೆ ಮೊದಲನ ಒಂದು ಭೇಟಿಯಲ್ಲಿ ಆದಂತ ವೇಳೆಯಲ್ಲಿ ಕೂಡ ಆಕೆ ಆತನ ಬಗ್ಗೆ ಹೇಳಿರುವಂತದ್ದು. ಅಂದ್ರೆ ಆಕೆ ಆರೋಪ ಮಾಡ್ತಾ ಇರುವಂತಹ ಅಂತ ಹೇಳಿದ್ರೆ, ಈಗಾಗ್ಲೇ ಏನು ನನಗೆ ಒಂದು ಗರ್ಲ್ ಫ್ರೆಂಡ್ ಕೂಡ ಇದ್ದಾಳೆ ಅಂತ ಹೇಳಿದ್ದ. ಹಾಗಾಗಿ ಇಬ್ರು ಕೂಡ ಪರಿಚಯ ಆಗಿತ್ತು, ಮಾತುಕತೆಯನ್ನು ಆಡ್ತಾ ಇದ್ವಿ. ಆದ್ರೆ ಈಗ ಪರಿಚಯ ಆದ ನಂತರ ನನಗೆ ಬ್ರೇಕಪ್ ಆಗಿದೆ. ಕಳೆದ 3 ತಿಂಗಳ ಹಿಂದೆ ಆಕೆಯೊಂದಿಗೆ ಬ್ರೇಕಪ್ ಆಗಿದೆ. ನಿನ್ ಮೇಲೆ ನನಗೆ ಮನ್ಸಾಗಿದೆ, ಮದುವೆ ಮಾಡ್ಕೊಳ್ಬೇಕು, ಸಹಜವಾಗಿ ಇಬ್ರು ಒಂದೇ ಕಮ್ಯುನಿಟಿ ಆಗಿರೋದ್ರಿಂದ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಭೇಟಿಯಾದಂತ ಸಂದರ್ಭದಲ್ಲಿ ಹೇಳಿದ್ದ. ನಂತರ ನಾನು ಕೂಡ ಮನೆಯಲ್ಲಿ ಮಾತಾಡಿದ್ದೆ. ಸೊ ಆ ಸಂದರ್ಭದಲ್ಲಿ ಇಬ್ರು ಕೂಡ ಒಂದಷ್ಟು ದಿವಸಗಳ ಕಾಲ ಜೊತೆಯಲ್ಲಿ ಸುತ್ತಾಟವನ್ನು ಕೂಡ ಮಾಡಿದ್ರಿ. ಜೊತೆಗೆ ಅಂತ ಮದುವೆಯನ್ನು ಮಾಡ್ಕೊಳ್ತೀನಿ ಅಂತ ಕೇಳಿ ಪ್ರಾಮಿಸ್ ಅನ್ನು ಮಾಡಿದ್ದ. ಗಣೇಶ ಹಬ್ಬದ ಸಂದರ್ಭದಲ್ಲೂ ಕೂಡ ಅವರ ಮನೆಗೆ ಹೋಗಿದ್ದೆ. ಅವರ ಮನೆಯ ಒಂದು ಸದಸ್ಯರೇನಿದ್ದಾರೆ ಅವರಿಗೂ ಕೂಡ ನಾನು ಮಾತುಕತೆಯನ್ನು ಆಡಿದ್ದೆ. ಹೀಗೆ ಮುಂದುವರಿತಾ ಇತ್ತು. ಜೊತೆಗೆ ನನ್ನ ಜೊತೆಗೆ ಒಂದು ದೈಹಿಕ ಸಂಪರ್ಕವನ್ನು ಬೆಳೆಸಿ ನಾನು ಪ್ರೆಗ್ನೆಂಟ್ ಕೂಡ ಆಗಿದ್ದೆ. ತದನಂತರ ಆ ವಿಷಯನ ಮುಂಚೆ ಹೇಳಿದಂತ ವೇಳೆಯಲ್ಲಿ ನನ್ನ ಕ್ರಿಕೆಟ್ ಕರಿಯರ್ಗೆ ಅದು ತೊಂದರೆ ಆಗುತ್ತೆ, ಮುಂದಿನ ದಿನಗಳಲ್ಲಿ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಪ್ರಾಮಿಸ್ ಅನ್ನು ಮಾಡಿದ. ತದನಂತರ ಆತ ನನಗೆ ಒಂದು ಟ್ಯಾಬ್ಲೆಟ್ ಅನ್ನು ಕೊಟ್ಟು ಅಬಾರ್ಷನ್ ಕೂಡ ಮಾಡಿಸಿದ್ದೆ. ಈ ವಿಚಾರವನ್ನು ಅವರ ಜೊತೆ ಹೇಳಿ ಮಾತುಕತೆಯನ್ನು ಕೂಡ ಆಡಿದ್ದೆ. ಆದ್ರೆ ಈ ಅಬಾರ್ಷನ್ ಆದ ನಂತರವೂ ಕೂಡ ಅವನು ನನ್ನ ಜೊತೆಗೆ ಸಲಿಗೆಯಿಂದನೇ ಇದ್ದ. ಅಂದ್ರೆ ಈ ಹಿಂದೆ ಕೂಡ ಆತ ಏನು ಒಂದು ಗರ್ಲ್ ಫ್ರೆಂಡ್ ಜೊತೆ ಅಫೇರ್ ಅನ್ನ ಅಂದ್ರೆ ಲವ್ ಮಾಡ್ತಾ ಇದ್ದ, ಆ ವಿಚಾರ ಕೂಡ ನನ್ನ ಹತ್ರ ಮುಚ್ಚಿಟ್ಟಿದ್ದ. ಅಂದ್ರೆ ನನ್ನ ಬ್ರೇಕಪ್ ಆಗಿದೆ ಅಂತ ಹೇಳಿ ನನ್ನ ಹತ್ರ ಹೇಳಿದ್ದ. ತದನಂತರ ಆಕೆ ಬಂದಾದ ಮೇಲೆ ಕೂಡ ನನಗೆ ಮೆಸೇಜ್ ಅನ್ನ ಮಾಡಿದ್ಲು. ಸೊ ಆ ವಿಚಾರವನ್ನು ಕೂಡ ನನ್ನ ಹತ್ರ ಮುಚ್ಚಿಟ್ಟಿದ್ದ ಅಂತ ಹೇಳ್ತಾಳೆ. ಜೊತೆನೆ ಆಕೆ ಬಂದು ನನ್ನನ್ನ ಭೇಟಿ ಮಾಡ್ತಾಳೆ. ತಾವ್ ಯಾರು ಅಂತ ಹೇಳಿದಾಗ ಈ ರೀತಿಯಾಗಿ ಕಾರ್ಯಪ್ಪ ಅವ್ರನ್ನ ಮದುವೆ ಆಗ್ತಾ ಇದ್ದೀನಿ ಅಂತ ಹೇಳಿ ಹೇಳಿದಂತ ವೇಳೆಯಲ್ಲಿ ಆಕೆ ಕೂಡ ಹೇಳುವಂತದ್ದಂದ್ರೆ, ನಾನು ಈಗಾಗಲೇ ಆತನನ್ನ ಲವ್ ಮಾಡ್ತಾ ಇದ್ದೆ, ಮದುವೆ ಮಾಡ್ಕೊಳ್ಬೇಕಂತ ಹೇಳಿದ್ದೆ, ಆದ್ರೆ ಈತ ನಿನ್ನ ಹತ್ರ ಮುಚ್ಚಿಟ್ಟಿದ್ದಾನೆ ಅಂತ ಹೇಳಿ ಆಕೆ ಕೂಡ ಒಂದು ಆರೋಪವನ್ನು ಮಾಡ್ತಾಳೆ. ಇದಾದ ನಂತರ ಎಲ್ಲಾ ವಿಷಯಗಳನ್ನ ತಿಳಿದ ನಂತರ ಈಕೆ ಎಲ್ಲಿ ಈತ ಅಂದ್ರೆ ಕಾರ್ಯಪ್ಪ ಏನು ಮದುವೆ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಅಂತ ಹೇಳಿ ಮನೆಯಲ್ಲಿ ಗಲಾಟೆಯನ್ನು ಕೂಡ ಮಾಡ್ತಾನೆ ಅಂತ ಹೇಳ್ತಾಳೆ. ಆದ್ರೆ ಈಗಾಗಲೇ ಈ ವಿಚಾರ ಆದ ನಂತರ ಆಕೆ ನಂದು ಒಂದು ಬಗಲ್ಗುಂಟೆ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನು ಕೂಡ ಕೊಡ್ತಾಳೆ. ಅಂದ್ರೆ ದೂರನ್ನ ಕೊಟ್ಟಂತ ವೇಳೆಯಲ್ಲಿ ಪೊಲೀಸ್ ಠಾಣೆಗೆ ಕರೆಸಿ ಮಾತುಕತೆಯನ್ನು ಆಡ್ತಾಳೆ. ನಂತರ ಆ ಲಾಯರ್ನ ಮುಖಾಂತರ ಮನೆಗೆ ಬಂದು ಆಕೆಯ ಮನವೊಲಿಸಿ ಮುಂದೆ ಮದುವೆ ಆಗ್ತೇನೆ, ಈ ರೀತಿಯಾದ ತೊಂದರೆ ಆಗುದಿಲ್ಲ ಅಂತ ಹೇಳಿ ಕೂಡ ಹೇಳ್ತಾಳೆ.
ಓಕೆ
ಇದಾದ ನಂತರ ಬಗಲ್ಗುಂಟೆ ಸ್ಟೇಷನ್ ಅಲ್ಲಿ ಇದ್ದಂತಹ ಒಂದು ಪ್ರಕರಣ ಕೂಡ ಬಿ report ಅನ್ನ ಹಾಕ್ತಾರೆ. ನಂತರ ಈಗ ಆಂಟಿನಗರ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿರೋದಂದ್ರೆ KC Kariappa ಅವರು ನನಗೆ ಮೋಸ ಮಾಡಿದ್ದಾರೆ, ಸೊ ಆತನನ್ನ ಮದುವೆ ಮಾಡ್ಕೊಳ್ಬೇಕಾಗಿತ್ತು, ಆದ್ರೆ ದೈಹಿಕ ಸಂಪರ್ಕವನ್ನ ಬೆಳೆಸಿ ನನಗೆ ಈ ರೀತಿಯಾದಂತಹ ಮೋಸವನ್ನ ಮಾಡಿದ್ದಾನೆ, ಹಾಗಾಗಿ ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಒಂದು ದೂರನ್ನು ಕೊಟ್ಟಿರುವಂತದ್ದು ಸೌಖ್ಯ.
okay.